ಅಲ್ಲಿ ಕೊಡುವಂತ ಮೆಡಿಸನ್ ಫಸ್ಟ್ ಡೋಸ್ ಫ್ರೀ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಇನ್ನು 3 ಡೇಸ್ ಅಲ್ಲಿ ಯಾವ ರೀತಿ ಚೇಂಜಸ್ ಅನ್ಸುತ್ತೆ ಅವ್ರಿಗೆ?
ಇಲ್ಲ, 3 ಡೇಸಲ್ಲಿ ತುಂಬ ಕಡಿಮೆ ಆಗುತ್ತೆ, 30% ತನಕ ಕಡಿಮೆ ಆಗುತ್ತೆ. ಆದರೆ ಈ 30% 3 ಡೇಸಲ್ಲಿ ಅವರಿಗೆ ಕಡಿಮೆ ಆದ ನಂತರವೂ ಅವರು ನಮ್ಮ ಹತ್ರ ಇನ್ನೊಂದು ಕ್ವಶನ್ ಮಾಡ್ತಾರೆ, ಇದು ಇದರ ಚಟ ನೀವು ಹೋಗ್ತದ ಅಂತೇಳಿ ಕೇಳ್ತಾರೆ. ಅಂದರೆ ಇಲ್ಲದಾಗೆ ಈ 3 ದಿವಸದಲ್ಲಿ ಅಷ್ಟು ಕಡಿಮೆ ಆದರೆ ಅವರಿಗೆ ವಿತಿನ್ 3 ಮಂತಲ್ಲಿ ಚಟನೇ ಹೋಗುತ್ತೆ ಅಂತೇಳಿ ಗ್ಯಾರಂಟಿಯಾಗಿ ನಾವು ಅವರಿಗೆ ಹೇಳ್ತಾ ಇದ್ದೀವಿ.
ಖಂಡಿತ. ಸೊ ಸಾಕಷ್ಟು ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಂಡಿದ್ದೀರಾ ಮೂಲವ್ಯಾಧಿ ಸಮಸ್ಯೆಗೆ. ಆದ್ರೂ ಕೂಡ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಸಾಲ್ಮರ ಆಯುರ್ವೇದ ಫೋನ್ ನಂಬರ್ಸ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಪಡ್ಕೊಳ್ಬಹುದು. ಸೊ ಪುತ್ತೂರು, ಬೆಂಗಳೂರಿನ ರಾಜಾಜಿನಗರ್ ಹಾಗೆ ಹುಬ್ಬಳ್ಳಿ, ಮೈಸೂರಿನಲ್ಲಿ ಕೂಡ ನಿಮಗೆ ಹೊಸ ಶಾಖೆ ಪ್ರಾರಂಭ ಆಗಿದೆ. ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಒಂದು ಬ್ರಾಂಚ್ಗೆ ನೀವು ವಿಸಿಟ್ ಮಾಡಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ನಮಗೆ ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ ಪೈಲ್ ಸಮಸ್ಯೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ, ಲಕ್ಷಣಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಮ್ಮಿಂದ ಪಡ್ಕೊಳ್ತೀನಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ, ನಮಸ್ತೆ.
ನಮಸ್ತೆ, ತಮ್ಮ ಹೆಸರು,
ನನ್ನ ಹೆಸರು ಸುರೇಶ್ ಅಂತ,
ಯಾವೂರಿಂದ ಮಾತಾಡ್ತಿದ್ದೀರಾ?
ಬ್ಯಾಂಗ್ಳೂರ್ ಬಸವೇಶ್ವರನಗರ.
ಹಾಂ ಸುರೇಶ್ ಸರ್, ನೀವು ಎಷ್ಟು ದಿವಸದಿಂದ ನಮ್ಮ ಕ್ಲಿನಿಕಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ?
ನಾನು 6 ಮಂತಿಂದ ಮಾಡ್ತಾ ಇದ್ದೆ, ಈಗ ಸ್ಟಾಪ್ ಮಾಡಿದ್ದೀನಿ.
ಸರಿ ಸರಿ ಸರಿ, ಹೇಗಿದೆ ಸರ್ ಈಗ?
ಒಂದು 2 ಮಂತ್ಸಿಂದ ಸ್ಟಾಪ್ ಮಾಡಿದ್ದೀನಿ. ಕ್ಯೂರ್ ಆಗಿದೆ ಸರ್. ನನಗೆ ಒಂದು 8 to 9 ಇಯರ್ಸಿಂದ ಇತ್ತು. ನನಗೆ 3 ಸಲ ಆಪರೇಷನ್ ಆಗಿತ್ತು.
3 ಸಲ ಆಪರೇಷನ್ ಆಗಿದೆ,
ಹೌದು, ಒಂದು ಸಲ ದಾರ ಕಟ್ಟಿದ್ರು, ಮತ್ತೆ ಫಿಸ್ಟುಲಾ, ಫಿಶರು, ಪೈಲ್ಸ್ 3 ಇತ್ತು ನನಗೆ.
ಈಗ ಕಂಪ್ಲೀಟ್ ವಾಸಿ ಆಗಿದೆ ಸರ್?
ಕಂಪ್ಲೀಟ್ ವಾಸಿ ಆಗಿದೆ. ಆಮೇಲೆ ಆ ಪೇಯ್ನು ಗೀನು ಏನು ಇಲ್ಲ ಇವಾಗ.
ಸರಿ, ಫುಡ್ಡು ಈಗ ಎಲ್ಲ ಫುಡ್ಡು ನೀವು ರೆಗ್ಯುಲರ್ ಆಗಿ ಮೊದಲು ತಗೊಳ್ಳುವ ರೀತಿಯಲ್ಲಿ ತಗೊಳ್ತಾ ಇದ್ದೀರಾ?
ಮೊದಲುಗಿಂತ ಜಾಸ್ತಿ ನಾನ್ ವೆಜ್ ತಿಂತಾ ಇದ್ದೀನಿ ಇವಾಗ.
ಓಕೆ ಸರ್, ದೇವರು ಒಳ್ಳೇದು ಮಾಡಲಿ.
ಓಕೆ, ಧನ್ಯವಾದಗಳು ಸರ್,
ತುಂಬಾ ಹೆಲ್ಪ್ಫುಲ್ ಆಗಿದೆ ನಿಮ್ಮಿಂದ.
Okay okay, thank you sir, thank you. Okay.
ಧನ್ಯವಾದಗಳು ಕಾಲ್ ಮಾಡೋದಕ್ಕೆ. ಸೊ ಅವರು ಎಲ್ಲೋ ಒಂದು ಕಡೆ ಇವಾಗ ನಾನು ನೆಕ್ಸ್ಟ್ ಪ್ರಶ್ನೆ ಇತ್ತು, ನಾನ್ ವೆಜಿಟೇರಿಯನ್ ಅಥವಾ ಸ್ಪೈಸಿ ತಗೊಳ್ಬಾರ್ದೇನೋ ಚಿಕಿತ್ಸೆಗಳು ಕಂಪ್ಲೀಟ್ ಆದಮೇಲೆ ಅಥವಾ ಹೇಗೆ ಅಂತ. ಬಟ್ ಅವ್ರು ಮುಂಚಿನಗಿಂತ ಹೆಚ್ಚಾಗೆ ತಗೊಳ್ತಾ ಇದ್ದೀನಿ, ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ರು. ಸೊ ಏನು ಹೇಳ್ತೀರಾ?
ಅಲ್ಲ, ನಮ್ಮ ಕೋರ್ಸ್ ಮುಗ್ದ ನಂತರ ನಾವು ಹೇಳ್ತಾ ಇದ್ವಿ, ಕೋರ್ಸ್ ಮುಗಿಯುವ ಮೊದಲೇ ಹೇಳ್ತೀವಿ. ಈಗ 30 ಡೇಸ್ ಕೆಲವರಿಗೆ ಪಥ್ಯ ಇರುತ್ತೆ, ಕೆಲವರಿಗೆ 60 ಡೇಸ್ ಪಥ್ಯ ಇರುತ್ತೆ. ಆಫ್ಟರ್ 60 ಡೇಸ್ ನಾವು ಪಥ್ಯ ಮಾಡೋಕ್ಕೆ ಹೇಳಲ್ಲ. ನಮ್ಮ ಕೋರ್ಸ್ ಜೊತೆಯಲ್ಲಿ ನೀವು ಏನು ಬೇಕಾದರೆ ಇಷ್ಟ ಬಂದದ್ದು ತಿನ್ನಿ ಅಂತ ಹೇಳ್ತೀವಿ. ಅವರ ಆಹಾರ ಪದ್ಧತಿಯಲ್ಲಿ ಯಾವುದೇ ಅಡೆತಡೆ ಇಲ್ಲ. ಅವರಿಗೆ ಎಲ್ಲ ಫುಡ್ಡು ಸ್ಪೈಸಿ ತಗೊಳ್ಬೋದು, ಆಯಿಲ್ ಐಟಮ್ ತಗೊಳ್ಬೋದು, ಫ್ರೂಟ್ಸಲ್ಲಿ ಏನು ಬೇಕು ಅದನ್ನು ತಗೊಳ್ಬೋದು, ಯಾವುದೇ ಕಂಡೀಷನ್ ಹೇಳಲ್ಲ, ಎಲ್ಲ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸೊ ಆ ಕೋರ್ಸ್ ಒಂದು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೀವು ಯಾವುದೇ ರೀತಿ ಪಥ್ಯ ಫಾಲೋ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ನಿಮಗೆ ಸಮಸ್ಯೆ ಇದ್ದಾಗ ಯಾವ ರೀತಿ ಪಥ್ಯ ಮಾಡಬೇಕು ಇದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇನ್ನು ಮೂಲವ್ಯಾಧಿ ಸಮಸ್ಯೆ ಇದೆ, ಚಿಕಿತ್ಸೆಗಳು ಬೇಕು ಅಂತಂದ್ರೆ ಸಾಲ್ಮರ ಆಯುರ್ವೇದ ಫೋನ್ ನಂಬರ್ಸ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಕರೆ ಮಾಡಿ ನೀವು ಕೂಡ ಔಷಧಿಗಳನ್ನ ತರಿಸ್ಕೊಳ್ಬಹುದು ಕೊರಿಯರ್ ಮುಖಾಂತರ. ಇನ್ನು ಸಾಕಷ್ಟು ಜನ ಈಗ ಕಾಲ್ ಮಾಡಿದವರಲ್ಲೇ ಕೇಳಿದಾಗ ಈ ಆಪರೇಷನ್ 2-3 ಸಲ ಆಗಿದೆ ಅಂತ ಹೇಳ್ತಾರೆ. ಆಪರೇಷನ್ ಆದ್ಮೇಲೆ ಕೂಡ ತಮ್ಮ ಒಂದು ಚಿಕಿತ್ಸೆಗಳನ್ನ ಪಡ್ಕೊಳ್ಬೋದಾ? ಇದು ಕೂಡ ಪರಿಣಾಮಕಾರಿಯಾಗಿ ವರ್ಕ್ ಆಗತ್ತಾ ಹೇಗೆ?
ಖಂಡಿತವಾಗಿ. ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಈಗ operation first time, 2 time, 3 time ಆಗಿ ನಮ್ಮ ಹತ್ರ ಬರ್ತಾ ಇದ್ದಾರೆ.
ಹ್ಮ್
ಬಂದ ನಂತರ ಅವರಿಗೆ ಆಪರೇಷನ್ ಆದ ಹೊರಗೆ ಇದ್ದದ್ದನ್ನು ಅವರು ಸ್ಕಿನ್ನನ್ನು ಅದು ಲೇಸರ ಅಥವಾ ಸಾರಸೂತ್ರ ಮಾಡಿ ತೆಗೆದು ಬಿಡ್ತಾರೆ.
ಹ್ಮ್
ಒಳಗಿಂದ ಹೇಗೆ ಹೀಲ್ ಆಗತ್ತೆ?
ಹ್ಮ್
ಇಂಟರ್ನಲ್ ಇದ್ದಂಥ ಫೈಲ್ಸು ಅದು ಗುಣ ಆಗಬೇಕಾದ್ರೆ ಒಳಗಿಂದ ಅದಕ್ಕೆ ಮೆಡಿಸಿನ್ ಸಿಕ್ಕಿ ಅದು ವಾಸಿ ಆಗಬೇಕು. ಈ ನಮ್ಮ ಫೈಲೋಕೇರ್ ಅಂತ ಹೇಳುವಂಥ ಔಷಧಿ ಇಂಟರ್ನಲ್ ಇದ್ದಂಥದ್ದು ಸಮೇತ ಅದನ್ನು ವಾಸಿ ಮಾಡಿಬಿಡುತ್ತೆ. ಎಕ್ಸ್ಟರ್ನಲ್ ಅಲ್ಲ, ಹೊರಗೆ ಇದ್ದದ್ದಲ್ಲ, ಒಳಗೆ ಇದ್ದದ್ದು ಸಮೇತ ವಾಸಿ ಮಾಡುತ್ತೆ. ಆದರೆ ಅವರಿಗೆ ತಾಳ್ಮೆ ಬೇಕು, ಪಥ್ಯ ಮಾಡಬೇಕು, ಕರೆಕ್ಟಾಗಿ ಆಹಾರ ಪದ್ಧತಿಯನ್ನು ಅವರು ಇಟ್ಕೊಂಡು ಮಾಡಿದರೆ ನಾನು ಸಂಪೂರ್ಣವಾಗಿ ಗುಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಮೇಡಮ್.
ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ. ಮೇಡಮ್, ನಮ್ಮ ಹೆಸರು ಸುರೇಶ್ ಅಂತ.
ಯಾವರಿಂದ ಕರೆ ಮಾಡ್ತಿದ್ದೀರಾ?
ಬೆಂಗಳೂರಿಂದ ಮೇಡಮ್.
ಬೆಂಗಳೂರಿಂದ. ಸರ್ ಇದ್ದಾರೆ, ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ಅದೇ ಇವಾಗ ನಮ್ಗೆ ರೀಸೆಂಟಾಗಿ ಒಂದು ಮಂತಿಂದ ಮೊಳಕೆ ಥರ ಆಗಿದೆ ಪೆನ್ಸಿಲ್ದು.
ಸರಿ
ಅದನ್ನೊಂದು ಥ್ರೆಡ್ಡಿಂಗ್ ಥರ ಹಾಕಿದ್ದಾರೆ.
ಸರಿ.
ಹಾಂ ಸರ್, ಅದು ನೆಕ್ಸ್ಟ್ ನಾವು ಫ್ಯೂಚರ್ ಏನು ಮಾಡ್ಬೋದು, ಹೇಗೆ ಅಂತ ತಿಳ್ಕೊ.
ಈಗ ನಿಮಗೇನು ಅದರಲ್ಲಿ ಪೇನ್ ಉಂಟಾ ಅಥವಾ ಏನಿದೆ ಸರ್?
ಹಾಂ ಸರ್, ಅದೇ ಪೇನ್ ಇದೆ.
ಅಲ್ಲಿ ಏನಾದರೆ ಗಮ್ ಥರ ಅಥವಾ ನೀರಿನ ಅಂಶ ಏನಾದರೆ ಬರುತ್ತಾ?
ಇಲ್ಲ ಸರ್, ಆ ಥರ ಏನು ಬರ್ತಾ ಇಲ್ಲ, ಬ್ಲೀಡಿಂಗ್ ಎಲ್ಲ ಏನಿಲ್ಲ.
ತುರಿಕೆ?
ಹಾಂ, ತುರಿಕೆ ಇದೆ.
ಬನ್ನಿ ಸರ್, ನಮ್ಮ ಬೆಂಗಳೂರು ಕ್ಲಿನಿಕ್ಕು ರಾಜಾಜಿನಗರದಲ್ಲಿ ಕ್ಲಿನಿಕ್ ಇದೆ, ಅಲ್ಲಿಗೆ ವಿಸಿಟ್ ಮಾಡಿ.
ಓಕೆ. ಓಕೆ.
ನಮ್ಮ ಫೈಲೋಕೇರ್ ಅಂತ ಹೇಳುವಂಥ ಔಷಧಿ ಕೊಡ್ತಾರೆ, ಅದರಲ್ಲಿ ಖಂಡಿತ ನಿಮಗೆ ಆರಾಮಾಗತ್ತೆ. ವಿದಿನ್ 3 ಡೇಸಲ್ಲಿ ರಿಸಲ್ಟ್ ನೋಡ್ಕೊಳ್ಳಿ ಸರ್. ನೀವು ಬೇಕಾದರೆ ಫಸ್ಟ್ ಡೋಸು ಹೋಗಿ ಒಂದು ಡೋಸ್ ಔಷಧಿಯಲ್ಲಿ ತಗೊಳ್ಳಿ ಸರ್, ಅದರ ರಿಸಲ್ಟ್ ನೋಡಿಕೊಂಡು ಮತ್ತೆ ಬೇಕಾದರೆ ಕೋರ್ಸನ್ನು ಕಂಟಿನ್ಯೂ ಮಾಡಿ.
ಓಕೆ, ಧನ್ಯವಾದಗಳು ಕಾಲ್ ಮಾಡೋದಕ್ಕೆ. ತುಂಬಾ ಜನ ಪೇಷಂಟ್ಸ್ನ ಪ್ರತಿನಿತ್ಯ ಕೂಡ ನೋಡ್ತಾ ಇರ್ತೀರ ತಾವು. ಈ ಮೇಲ್ಸ್ ಅಂಡ್ ಫೀಮೇಲ್ಸ್ನ ಕನ್ಸಿಡರ್ ಮಾಡಿದ್ರೆ ಯಾವ ಏಜ್ ಗ್ರೂಪ್ ಅವರು, ಜೊತೆಗೆ ಯಾರು ಜಾಸ್ತಿ ಒಂದು ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ಬೋದು, ಇನ್ನು ಯಾವ ಕೆಲಸ ಮಾಡುವಂಥವ್ರು ಅಂತ?
ಇಬ್ಬರಲ್ಲಿ ಇದೆ ಮೇಡಮ್. ಮಹಿಳೆಯರಿಗೆ ಜಾಸ್ತಿಯಾಗಿ ಸಮೇತ ಇದೆ, ಗಂಡಸರಿಗೆ ಸಮೇತ ಇದೆ. ಇಬ್ಬರಿಗೆ, ಮೇಲ್ ಮತ್ತು ಫಿಮೇಲ್ ಇಬ್ಬರಿಗೆ ಸಮೇತ ಈ ಸಮಸ್ಯೆ ಇದೆ. ಮತ್ತು ಇದರಲ್ಲಿ ಜಾಸ್ತಿಯಾಗಿ IT BTಯಲ್ಲಿ ಕೆಲಸ ಮಾಡುವಂಥವರಿಗೆ ಸಮೇತ ಈ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಅದಲ್ಲದೆ ಡ್ರೈಯಿಂಗ್ ಕೆಲಸ ಮಾಡುವಂಥವರು, ಅವರಿಗೆ ಹೀಟ್ ಜಾಸ್ತಿ ಆಗುತ್ತೆ, ಕೂರುವಂಥ ಜಾಗದಲ್ಲಿ ಜಾಸ್ತಿ ಹೀಟಾಗಿ ಇವರಿಗೆ ಜಾಸ್ತಿ ಬರ್ತಾ ಇದೆ. ಅದಲ್ಲದೆ ಈ ಹೊರಗಿನ ಪದಾರ್ಥ ಸೇವಿಸುವಂಥವರಿಗೆ, ಮನೆಯ ಪದಾರ್ಥ ಏನು ನಾವು ಮನೆಯ ಆಹಾರ ಸೇವಿಸ್ತೀವಿ ಅವರಿಗೆಲ್ಲ, ಹೊರಗಿನ ಆಹಾರ ಸೇವಿಸುವಂಥವರಿಗೆ ಜಾಸ್ತಿಯಾಗಿ ಸಮಸ್ಯೆ ಬರುತ್ತೆ. ಮತ್ತು ಜಾಸ್ತಿಯಾಗಿ ಆಲ್ಕೋಹಾಲ್ ತಗೊಳ್ಳುವಂಥವರಿಗೆ, ಅದಲ್ಲದೆ ಗುಡ್ಕ, ತಂಬಾಕು ಈ ಥರ ಯೂಸ್ ಮಾಡುವಂಥವರಿಗೆ ಸಮೇತ ಜಾಸ್ತಿಯಾಗಿ ಪ್ರಾಬ್ಲಮ್ ಬರ್ತಾ ಇದೆ.
ಸಾಕಷ್ಟು ವರ್ಷಗಳಿಂದ ಮೂಲವ್ಯಾಧಿ ಸಮಸ್ಯೆ ಇದೆ, ಎಲ್ಲ ರೀತಿ ನಾನು ಟ್ರೀಟ್ಮೆಂಟ್ಸ್ ತಗೊಂಡಿದ್ದೀನಿ, ಆದ್ರೂ ಕೂಡ ನನಗೆ ಯಾವುದೇ ರೀತಿಯಾಗಿರುವಂತಹ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆನೆ ನೀವು ಮಾಡಕ್ ಹೋಗಬೇಡಿ. ಸಾಲ್ಮರ ಆಯುರ್ವೇದ ನಿಮಗೆ ಪುತ್ತೂರಿನಲ್ಲಿದೆ, ಬೆಂಗಳೂರಿನ ರಾಜಾಜಿನಗರ್, ಹುಬ್ಬಳ್ಳಿ ಹಾಗೆ ಮೈಸೂರಿನಲ್ಲಿ ನಿಮಗೆ ಬ್ರಾಂಚಸ್ ಇದೆ. ಸೊ ದೂರದ ಊರುಗಳಿಂದ ಕಾರ್ಯಕ್ರಮ ನೋಡ್ತಿರೋರು ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಬ್ರಾಂಚ್ಗೆ ನೀವು ವಿಸಿಟ್ ಮಾಡ್ಬೋದು. ಅಥವಾ ಔಷಧಿಗಳನ್ನ ನೀವು ತರಿಸ್ಕೊಂಡ್ಮೇಲೆ ನೀವು ಯಾವ ರೀತಿ ತಗೊಳ್ಬೇಕಾಗತ್ತೆ ಇದ್ರ ಬಗ್ಗೆ ಕೂಡ ನಿಮಗೆ ಗೈಡೆನ್ಸ್ನ ಕೊಡ್ತಾರೆ. ಅದಷ್ಟೇ ಅಲ್ಲದೆ ನುರಿತ ವೈದ್ಯರ ತಂಡನೇ ಇದೆ. ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆ ಅಂತಂದ್ರೆ ನೀವು ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಿ ಕೂಡ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಜಸ್ಟ್ 3 ಡೇಸ್ ಅಲ್ಲಿ ನಮಗೆ ರಿಲೀಫ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರಿ. ಸೊ ಪೇಷಂಟ್ನ ನೋಡಿದಾಗ ಎಷ್ಟು ಡೋಸೇಜ್ ಆಫ್ ಮೆಡಿಸಿನ್ ತಗೊಳ್ಬೇಕು ಅನ್ನೋದನ್ನ ಕೂಡ ನೀವು ತಿಳಿಸ್ಕೊಡ್ತೀರಾ. ಅಂಡ್ ದೂರದ ಊರುಗಳಲ್ಲಿ ಇದ್ದಾಗ ಅವರಿಗೆ ಕೊರಿಯರ್ ಮುಖಾಂತರ ಕಳಿಸಿದ ಮೇಲೆ ಯಾವ ರೀತಿ ಗೈಡೆನ್ಸ್ ಸಿಗುತ್ತೆ ಸರ್?
ಈಗ ದೂರದವರು ಅವರಿಗೆ ಕೊರಿಯರ್ ಮಾಡುವ ಮೊದಲಿಗೆ ನಾವು ಅವರಿಗೆ ಏನು ಹೇಳ್ತೀವಿ ಅಂತ ಹೇಳಿದರೆ, ಒಮ್ಮೆ ಬಂದು ನೀವು ನಮ್ಮನ್ನು ಕನ್ಸಲ್ಟ್ ಮಾಡಿ. ಯಾಕೆ ಹೇಳ್ತೀವಿ ಅಂದರೆ, ಅವರದ್ದು ಕೊರಿಯರಲ್ಲಿ ಕಳಿಸುವ ಮೊದಲು ಯಾವ ಕಂಡೀಷನಲ್ಲಿ ಇದೆ ಅಂತೇಳಿ ಗೊತ್ತಾಗಬೇಕಲ್ಲ. ಅದಕ್ಕೆ ಒಮ್ಮೆ ಬನ್ನಿ, ನಮ್ಮ ಕ್ಲಿನಿಕ್ಕಿಗೆ ವಿಸಿಟ್ ಮಾಡಿ, ನಮ್ಮ ತಜ್ಞ ವೈದ್ಯರ ಹತ್ರ ಪರೀಕ್ಷೆ ಮಾಡಿ, ಅವರು ಒಂದು 10 ಡೇಸ್ ಮೆಡಿಸಿನ್ ತಗೊಂಡು ಹೋಗಿ, ಮತ್ತೆ ಬೇಕಾದರೆ ಕೊರಿಯರ್ ಮಾಡೋಣ. ಒಂದೇ ಸಲ ನೀವು 1 ಮಂತ್ ಮೆಡಿಸಿನ್ ತಗೊಂಡು ಹೋಗ್ಬೇಕಂತೇಳಿ ಇಲ್ಲ. ಅದಕ್ಕೆ ಬೇಕಾಗಿ ಅವರನ್ನು ಕರೀತಾ ಇದ್ವಿ. ಸೆಕೆಂಡ್ ಟೈಮ್ ನಾವು ಕೊರಿಯರ್ ಮಾಡಿ ಅವರಿಗೆ ಕಳಿಸ್ತಾ ಇದ್ದೀವಿ ಮೇಡಮ್.
ಖಂಡಿತವಾಗ್ಲು. ಇನ್ನು ಕೊನೆಯದಾಗಿ ತುಂಬಾ ಜನಕ್ಕೆ ಮೂಲವ್ಯಾಧಿ ಸಮಸ್ಯೆ ಇರೋರ್ ಕಾರ್ಯಕ್ರಮ ನೋಡ್ತಿರ್ತಾರೆ, ಎಲ್ಲ ತರ ಚಿಕಿತ್ಸೆಗಳು ಪಡ್ಕೊಂಡಿರ್ತಾರೆ, ಆದ್ರೂ ಕೂಡ ಕಾನ್ಫಿಡೆಂಟ್ ಅಥವಾ ಹೋಪ್ಸ್ ಅನ್ನುವಂಥದ್ದು ಇರೋದಿಲ್ಲ. ಸೊ ಅಂತ ಪೇಷಂಟ್ಸ್ಗೆ ಅಂತವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂಥವರಿಗೆ ಒಂದೇ ಮಾತು ಹೇಳ್ತೀನಿ, ಬನ್ನಿ, ನಮ್ಮ ಪುತ್ತೂರು ಕ್ಲಿನಿಕ್ ಇದೆ, ಬೆಂಗಳೂರಲ್ಲಿ ಇದೆ, ಇನ್ನು ಮೈಸೂರಲ್ಲಿ ಪ್ರಾರಂಭ ಆಗ್ತಾ ಇದೆ, ಅದೇ ಥರ ಹುಬ್ಳಿಯಲ್ಲಿ ಇದೆ. ಫಸ್ಟಿಗೆ ಬಂದು ಒಂದು ಡೋಸ್ ಔಷಧಿ ನೀವು ತಗೊಂಡೋಗಿ. ಒಂದು ಡೋಸ್ ಔಷಧಿಯನ್ನು ನಾವು ಕೊರಿಯರ್ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀವಿ ಒಂದು ಡೋಸ್ ಔಷಧಿ ತಗೊಂಡೋಗಿ. ಅಥವಾ ಒಂದು ಡೋಸ್ ಔಷಧಿ ತಗೊಂಡು ಒಂದು 2 ಅವರ್ಸ್ ಬಿಟ್ಟು ನಿಮ್ಮ ಏನಾದರೂ ಕೆಲಸ ಕಾರ್ಯಗಳನ್ನು ಮುಗಿಸಿ ಮತ್ತೆ ಬಂದು ನೀವು ಔಷಧಿ ತಗೊಂಡೋಗಿ. ಆ ಒಂದು ಡೋಸ್ ಔಷಧಿಯಲ್ಲಿ ನಿಮಗೆ ರಿಸಲ್ಟ್ ಇದ್ದರೆ ಮಾತ್ರ ನಮ್ಮ ಔಷಧಿಯನ್ನು ಯೂಸ್ ಮಾಡಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಖಂಡಿತ ಸರ್, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಮೂಲವ್ಯಾಧಿ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿ, ಆಹಾರದ ಪದ್ಧತಿ ಯಾವ ರೀತಿ ಇರಬೇಕಾಗತ್ತೆ, ಇನ್ನು ಸಾಲ್ಮರ ಪೈಲೋಕೇರ್ ಅನ್ನುವಂಥದ್ದು ಚಿಕಿತ್ಸೆ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ ಸರ್.
ನಮಸ್ತೆ.
ಇನ್ನು ನೀವು ಕೂಡ ಸರ್ನ ನೇರವಾಗಿ ಭೇಟಿ ಮಾಡಬೇಕು, ವೈದ್ಯರನ್ನ ಭೇಟಿ ಮಾಡಬೇಕು, ಮೂಲವ್ಯಾಧಿ ಸಮಸ್ಯೆಗೆ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ Salmara Ayurveda phone numbers TV screen ಮೇಲೆ ಬರ್ತಾ ಇದೆ. ಬೆಂಗಳೂರಿನ ರಾಜಾಜಿನಗರ್, ಪುತ್ತೂರು, ಹುಬ್ಬಳ್ಳಿ, ಮೈಸೂರಿನಲ್ಲಿ ನಿಮಗೆ ಬ್ರಾಂಚಸ್ ಇದೆ. ಸೊ ನಿಮಗೆ ನೇರವಾಗಿ ಭೇಟಿ ಮಾಡೋದಕ್ಕೆ ಕೂಡ ಅವಕಾಶ ಇರುತ್ತೆ. ನುರಿತ ವೈದ್ಯರ ತಂಡನೇ ಇದೆ. ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ಕರೆ ಮಾಡಿ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸರ್ ಹೇಳ್ತಾ ಇದ್ರು 1 ಡೋಸ್ ಆಫ್ ಮೆಡಿಸಿನ್ ತಗೊಂಡ್ಮೇಲೆ ನಿಮಗೆ ಸಾಕಷ್ಟು ರೀತಿಯಾಗಿರುವಂತಹ ಬದಲಾವಣೆಗಳು ಕಾಣುತ್ತೆ ಅಂತ. ಇನ್ನು ಮೂಲವ್ಯಾಧಿ ಸಮಸ್ಯೆಗೆ ಕರ್ನಾಟಕದಲ್ಲೇ ಏಕೈಕ ಚಿಕಿತ್ಸೆ, ಶಾಶ್ವತವಾಗಿರುವಂತಹ ಪರಿಹಾರವನ್ನ ಸಾಲ್ಮರ್ ಪೈಲೋಕೇರ್ ಚಿಕಿತ್ಸೆಗಳು ನೀಡ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.